ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೇವರೆಡ್ಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ದೇವರಹಳ್ಳಿ ಗ್ರಾಮದಲ್ಲಿ ಕಳೆದ ಎರಡು ದಿನಗಳಿಂದ ಗ್ರಾಮದಲ್ಲಿ ವಿದ್ಯುತ್ ಸರಬರಾಜು ಸ್ಥಗಿತಗೊಂಡಿದ್ದು ಇಡೀ ಗ್ರಾಮವೇ janadhwani news ವರದಿ ಫಲಶ್ರುತಿ ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ದೇವರಹಳ್ಳಿ ಗ್ರಾಮದಲ್ಲಿ ಕಳೆದ ಎರಡು ದಿನಗಳಿಂದ ಗ್ರಾಮದಲ್ಲಿ ವಿದ್ಯುತ್ ಸರಬರಾಜು ಸ್ಥಗಿತಗೊಂಡಿದ್ದು ಇಡೀ ಗ್ರಾಮವೇ ಕತ್ತಲಲ್ಲಿ ಕಳೆಯುವಂತಾಗಿದ್ದು ಕುಡಿಯುವ ನೀರಿಗೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಜನಧ್ವನಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಬೆಸ್ಕಾಂ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ವಿದ್ಯುತ್ ಪರಿವರ್ತಕ ಅಳವಡಿಸಿ ಗ್ರಾಮಕ್ಕೆ ಬೆಳಕು ನೀಡಿದ್ದಾರೆ.
ಏ ಇಸ್ಮೆ, ಈ ಕಡೆ ನೋಡ್ರು.
ಬೆಸ್ಕಾಂ ಅಧಿಕಾರಿಗಳಿಗೆ ಹಾಗೂ ಜನಧ್ವನಿ ನ್ಯೂಸ್ಗೆ ಗ್ರಾಮಸ್ಥರು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ತಗೊಂಡಾರ ಹೇಳಿ, ಎಲ್ಲ ತಗೊಂಡಾರ ಹೇಳಿ. ಹಾಂ ಸರ್, ಅದು ಎಲ್ ಸಿ ಅಂತ ಹೇಳ್ರಿ.
ಹಾಂ, ಹೇಳಿ ಸರ್. ಅದೇ ನೀವು ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ಬೆಳಗ್ಗೆ ಹತ್ತುವರೆ ಹಂಗೆ ಬಂದಿದ್ದರು ಸಾಹೇಬರು ಬಂದಿದ್ರು, ಎ ಡಬ್ಲ್ಯೂ ಮೇಡಮ್ ಅವ್ರು ಬಂದಿದ್ದರು.
ಅದೇ ಈಗ ಹಾಂ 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 ಹಾಂ
ನಮ್ಮ ಎಸ್ ಅವರು ಬಂದು ಎಲ್ಲ ಇಲ್ಲೇ ಇದ್ಕೊಂಡು ಸಾಯಂಕಾಲ ಆರು ಆರೂವರೆ ಆಯಿತು, ಎಲ್ಲ ತಂದು ಟ್ರಾನ್ಸ್ಫಾರಮ್ ಎಲ್ಲ ರೆಡಿ
ಹ್ಞೂ
ಏ ಹಂಗೆ ಇರ್ಬೇಕು ಹೇಳಿ, ದೂರ ಇದ್ರೆ ಚೆನ್ನಾಗದ.
ಮಾಡಿದ್ದಾರೆ. ಈಗ ಚಾರ್ಜ್ ಮಾಡಿದ್ದಾರೆ ಸರ್.
ಹಾಂ ಅದೇ ಜನಧ್ವನಿ ಸುದ್ದಿ ಬಿತ್ತರಿಸಿದ ಮೇಲೆ ನಿಮ್ಮ ಮಟ್ಟಿಗೆ ನಿಮ್ಮೂರಿಗೆ ಕರೆಂಟ್ ಬೆಳಕಾಯ್ತು ಈಗ.
ಹಾಂ, ಹೌದು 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 ಸರ್, ಜನಧ್ವನಿಯಿಂದ ನಮ್ಗೆ ಒಳ್ಳೆಯ ಅನುಕೂಲ ಆಗಿದೆ ಈಗ.
ಹಾಂ ಹಾಂ ಸರಿ, thank you.
Okay sir.
ಆಯ್ತು ಆಯ್ತು, ಫೋನ್ ಮಾಡಿ ನಾನು ಮಾತಾಡ್ತೀನಿ.